Ishan Kishan ಕಮ್ಬ್ಯಾಕ್ಗೂ ಮುನ್ನ Gautam Gambhir ಇಟ್ಟರು ಮೂರು ದೊಡ್ಡ ಷರತ್ತು. ಅದರಲ್ಲೂ ಇಟ್ಟಿರುವ ಒಂದು ಷರತ್ತನ್ನು ಕೇಳಿ ಮಾತ್ರ ನಡುಗಲು ಆರಂಭಿಸಿದರು Ishan Kishan. ಸೆಲೆಕ್ಟರ್ಸ್ಗಳು ಶೀಘ್ರದಲ್ಲೇ ಮಾಡಲಿದ್ದಾರೆ ದೊಡ್ಡ ಘೋಷಣೆ. ಮುಂದೆ ಬಂತು ಗಂಭೀರ್ ಅವರ ಮಾಸ್ಟರ್ ಪ್ಲಾನ್. ಈ ಮೂರು ಷರತ್ತುಗಳ ಮೇಲೆ ಬಾಂಗ್ಲಾದೇಶ್ ವಿರುದ್ಧ ಸಿಗಲಿದೆ ಎಂಟ್ರಿ. ಒಪ್ಪದಿದ್ದರೆ ಆಟ ಮುಗೀತು. Ishan Kishan ಅವರ ನಿದ್ದೆ ಹಾಳು ಮಾಡಲಿದ್ದಾರಾ ಗಂಭೀರ್? ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ಶೀಘ್ರದಲ್ಲೇ ಭಾರತ ತಂಡ ಬಾಂಗ್ಲಾದೇಶ್ ವಿರುದ್ಧ ಸರಣಿಯನ್ನು ಆಡಲಿದೆ. ರೀಸೆಂಟ್ ಆಗಷ್ಟೇ Team India ಶ್ರೀಲಂಕಾ ವಿರುದ್ಧ ಪ್ರವಾಸವನ್ನು ಮಾಡಿದೆ. ಈ ಪ್ರವಾಸಕ್ಕೂ ಮುನ್ನ ಹಲವು ತಿಂಗಳ ಹಿಂದೆ ಟೀಮ್ ಇಂಡಿಯಾದಿಂದ Ishan Kishan ಅವರು ಹೊರಗಾಗಿದ್ದರು. ಟೀಮ್ ಇಂಡಿಯಾದಿಂದ Ishan Kishan ಅವರು ಡ್ರಾಪ್ ಆದ ನಂತರ ಹಲವರು ಶಾಕ್ ಆಗಿದ್ದರು. ಏಕೆಂದರೆ Ishan Kishan ಅವರು ನಿರಂತರವಾಗಿ ರನ್ಗಳನ್ನು ಬಾರಿಸುತ್ತಿದ್ದ ಆಟಗಾರರ ಲಿಸ್ಟ್ನಲ್ಲಿ ಇದ್ದರು ಹಾಗೂ ಹಲವು ಸಮಯದಿಂದ ಯಾವುದೇ ಸರಣಿಯಲ್ಲಿ ಅವಕಾಶ ಸಿಗದ ಕಾರಣ Ishan Kishan ಅವರು ಕ್ರಿಕೆಟ್ನಿಂದ ಬ್ರೇಕ್ ತೆಗೆದುಕೊಳ್ಳಲು ನಿರ್ಧರಿಸಿದರು. ಆದರೆ ಅವರ ಬ್ರೇಕ್ ಅನ್ನು ಸೀರಿಯಸ್ ಆಗಿ ತೆಗೆದುಕೊಂಡ BCCI ಇದುವರೆಗೆ Ishan Kishan ಅವರಿಗೆ ಟೀಮ್ ಇಂಡಿಯಾದಲ್ಲಿ ಆಡಲು ಯಾವುದೇ ರೀತಿಯ ಅವಕಾಶವನ್ನು ನೀಡಿಲ್ಲ. ಆದರೆ ಈಗ Ishan Kishan ಅವರಿಗೆ ಆಡಲು ಅವಕಾಶ ಸಿಗಬಹುದು. ಪ್ರಾಬ್ಲಮ್ ಏನೆಂದರೆ ಅವರು ಇಲ್ಲದಿದ್ದ ಕಾರಣ ಸಂಜು ಸ್ಯಾಮ್ಸನ್, ಧ್ರುವ್ ಜುರೇಲ್, ರಿಷಬ್ ಪಂತ್ ಹಾಗೂ ಕೆಎಲ್ ರಾಹುಲ್ ಅವರು ತಂಡದಲ್ಲಿ ಕಂಬ್ಯಾಕ್ ಮಾಡಿರುವ ಕಾರಣ ಅವಕಾಶ ಸಿಗುವ ಕಾಂಪಿಟೇಷನ್ ಬಹಳ ಹೆಚ್ಚಿದೆ. ಆದ್ದರಿಂದ ಟೀಮ್ ಇಂಡಿಯಾದಲ್ಲಿ ಅವಕಾಶ ಕೊಡುವ ಮುನ್ನ Ishan Kishan ಅವರ ಮುಂದೆ ಗಂಭೀರ್ ಅವರು ಮೂರು ದೊಡ್ಡ ಷರತ್ತನ್ನು ಇಟ್ಟಿದ್ದಾರೆ. ಹೌದು ಸ್ನೇಹಿತರೆ, ಮೊದಲ ಷರತ್ತನ್ನು ಇಟ್ಟಿರುವ ಗಂಭೀರ್ ಅವರು ಶೀಘ್ರದಲ್ಲೇ ನಡೆಯಲಿರುವ ಬೂಚಿ ಬಾಬು ಟೂರ್ನಮೆಂಟ್ ನಲ್ಲಿ Ishan Kishan ಅವರು ನಿರಾಕರಿಸದೆ ಜಾರ್ಖಂಡ್ ತಂಡದ ಕಡೆಯಿಂದ ಪಾರ್ಟಿಸಿಪೇಟ್ ಮಾಡುವ ಮೂಲಕ ಉತ್ತಮವಾದ ಪ್ರದರ್ಶನ ನೀಡಬೇಕು ಎಂದು ಹೇಳಿದ್ದಾರೆ. ಮತ್ತು ಎರಡನೇ ಷರತ್ತನ್ನು ಇಟ್ಟಿರುವ ಗಂಭೀರ್ ಅವರು, ನೀವು ಆರಂಭದಲ್ಲಿ ಡೊಮೆಸ್ಟಿಕ್ ಕ್ರಿಕೆಟ್ ಅನ್ನು ಆಡಲು ಸಂಪೂರ್ಣವಾಗಿ ನಿರಾಕರಿಸಿದ್ದೀರಿ, ಆದರೆ ಈಗ ನೀವು ಮತ್ತೊಮ್ಮೆ ಟೀಮ್ ಇಂಡಿಯಾಗೆ ಮರಳಬೇಕಾದರೆ ಡೊಮೆಸ್ಟಿಕ್ ಕ್ರಿಕೆಟ್ ನಲ್ಲಿ ದುಲೀಪ್ ಟ್ರೋಫಿಯನ್ನು ಆಡಲೇಬೇಕು ಎಂಬ ಷರತ್ತನ್ನು ಇಟ್ಟಿದ್ದಾರೆ. ಹಾಗೂ ಮೂರನೇ ದೊಡ್ಡ ಷರತ್ತನ್ನು ಇಟ್ಟಿರುವ ಗಂಭೀರ್ ಅವರು, ನಿಮಗೆ ಒಂದು ವೇಳೆ ಟೀಮ್ ಇಂಡಿಯಾದ ಸ್ಕ್ವಾಡ್ ನಲ್ಲಿ ಅವಕಾಶ ಸಿಕ್ಕರೂ ಕೂಡ ತಂಡದಲ್ಲಿ ಅವಕಾಶಗಳಿಗಾಗಿ ಕಾಂಪಿಟೇಷನ್ ಹೆಚ್ಚಿರುವ ಕಾರಣ ನಿಮ್ಮನ್ನು ನೀವು ಪ್ರೂವ್ ಮಾಡಲು ನಿಮಗೆ ಕೇವಲ ಒಂದು ಪಂದ್ಯವನ್ನು ಆಡಲು ಅವಕಾಶ ಕೊಡಲಾಗುತ್ತದೆ. ನೀವು ಒಂದು ವೇಳೆ ಅಲ್ಲಿ ಏನಾದರೂ ಫೇಲ್ ಆದರೆ ಮತ್ತೊಂದು ಬಾರಿ ಟೀಮ್ ಇಂಡಿಯಾದಿಂದ ಹೊರಗಾಗಬಹುದು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Ishan Kishan ಅವರಿಗೆ ಮತ್ತೊಮ್ಮೆ ಟೀಮ್ ಇಂಡಿಯಾದಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.